ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಕೆಲವೊಂದಷ್ಟು ತಪ್ಪುಗಳನ್ನು ತಿಳಿದೋ ತಿಳಿದೇನೆ ಮಾಡೋದ್ರಿಂದ ದಾರಿದ್ರ್ಯ ಬಂದೊದಗುತ್ತೆ ಅಂತಲೇ ಹೇಳಲಾಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ಒಂದಷ್ಟು ತಪ್ಪುಗಳಿಂದ ನಮಗೆ ದಾರಿದ್ರ್ಯ ಬರುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಆ ತಪ್ಪುಗಳು ಯಾವುವು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಅವಾಗಲೇ ಅರ್ಥವಾಗುತ್ತೆ. ಇಂತಹ ತಪ್ಪುಗಳನ್ನೇನಾದರೂ ನೀವು ಮಾಡ್ತಾ ಇದ್ರೆ ಮೊದಲು ಎಚ್ಚೆತ್ಕೊಳ್ಳಿ. ಯಾಕಂದರೆ ಈ ಥರದ ತಪ್ಪುಗಳನ್ನು ಮಾಡೋದ್ರಿಂದ ಒಂದಷ್ಟು ತಪ್ಪುಗಳಿಗೆ, ಒಂದಷ್ಟು ಕಷ್ಟಗಳಿಗೆ, ಒಂದಷ್ಟು ದಾರಿದ್ರ್ಯಕ್ಕೆ ನೀವು ಗುರಿಯಾಗ್ಬಿಡ್ತೀರಾ. ಹಾಗಾಗಿ ತಪ್ಪದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇ ತಪ್ಪು ಏನಪ್ಪ ಅಂತಂದರೆ ಕುಂಕುಮ. ಈ ಕುಂಕುಮ ಅನ್ನೋದು ಪ್ರತಿನಿತ್ಯ ನೀವು ಇಟ್ಕೋತಾ ಇರ್ತೀರ. ಅದೇ ಕುಂಕುಮವನ್ನು ನಿಮ್ಮ ಮನೆಗೆ ಬಂದಂಥವರಿಗೂ ಕೂಡ ನೀವು ಕುಂಕುಮವನ್ನು ಕೊಟ್ಬಿಡ್ತೀರಾ, ಅರಿಶಿಣ ಕುಂಕುಮ ಕೊಡ್ತೀರಾ. ನೀವು ಇಡುವಂತಹ ಕುಂಕುಮ ಒಂದು ಕುಂಕುಮದ ಭರಣಿಯಲ್ಲಿ ಇಟ್ಟಿದ್ದೀರಾ ಅಂದರೆ ಅದೇ ಭರಣಿಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಮನೆಗೆ ಬಂದಂಥ ಮುತ್ತೈದೆಯರಿಗೆ, ಹೆಣ್ಮಕ್ಳಿಗೆ ಕೊಟ್ಬಿಡ್ತೀರ ಕುಂಕುಮವನ್ನು. ಈ ರೀತಿ ತಪ್ಪುಗಳನ್ನು ಮಾಡಬಾರ್ದು. ಈ ರೀತಿ ತಪ್ಪುಗಳನ್ನು ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಕಡಿಮೆ ಆಗುತ್ತೆ, ತಗ್ಗಿ ಹೋಗುತ್ತೆ, ಹಾಗೆಯೇ ದಾರಿದ್ರ್ಯ ಬರುತ್ತೆ, ಕುಟುಂಬದಲ್ಲಿ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಕಷ್ಟಗಳಾಗುತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ನೀವು ಉಪಯೋಗಿಸಿದಂಥ ಕುಂಕುಮವನ್ನು ನಿಮ್ಮ ಮನೆಗೆ ಬರುವಂತಹ ಮುತ್ತೈದೆಯರಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ ನೀವು ಕೊಡಬಾರ್ದು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇನ್ನು ಎರಡನೇದಾಗಿ ಹೂವು. ಹೂವನ್ನು ಅಷ್ಟೇ ಸ್ನೇಹಿತರೆ, ನೀವೇನಾದರೂ ಹೂ ಮುಡ್ದಿರ್ತೀರಾ, ತಕ್ಷಣ ಯಾರೋ ಒಬ್ರು ಬಂದ್ಬಿಡ್ತಾರೆ ನಿಮ್ಮ ಮನೆಗೆ, ಮನೆಯಲ್ಲಿ ಹೂವಿರಲ್ಲ ಅಂತೇಳಿ ನೀವು ಮುಡಿದಂತಹ ಹೂವನ್ನೇ ತೆಗೆದು ನೀವು ಅವರಿಗೆ ಕೊಡಬಾರ್ದು. ಅಥವಾ ಅವರಾಗೆ ಏನಾದರೂ ನೀವು ಮುಡ್ದಿರೋ ಹೂವನ್ನ ಇಷ್ಟಪಟ್ಬಿಟ್ರು ಅಂತ ಹೇಳ್ಬಿಟ್ಟು ನಿಮ್ಮ ತಲೆಯಿಂದ ತೆಗೆದ್ಬಿಟ್ಟು ಅವ್ರ ತಲೆಗೆ ಮುಡಿಸ್ಬಿಡ್ತೀರಾ. ಕೆಲವೊಮ್ಮೆ ಫಂಕ್ಷನ್ಗಳಲ್ಲಿ, ಮದುವೆಗಳಲ್ಲಿ ಈ ರೀತಿ ನಡೆಯುವಂಥದ್ದು ಸಹಜವಾಗಿರುತ್ತೆ. ಆದರೆ ಇಂತಹ ತಪ್ಪನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನೀವು ಮುಡಿದಂತಹ ಈ ಒಂದು ಹೂವನ್ನು ಇನ್ನೊಬ್ಬರಿಗೆ ಕೊಟ್ಟರೆ ಮುತ್ತೈದೆ ಶಾಪಕ್ಕೆ ಗುರಿಯಾದಂತೆ ದಾಂಪತ್ಯ ಸಮಸ್ಯೆಗಳು ಬರುತ್ತೆ, ಕೌಟುಂಬಿಕ ಸಮಸ್ಯೆಗಳು ಬರುತ್ತೆ, ಲಕ್ಷ್ಮಿ ಕಟಾಕ್ಷ ಕೂಡ ತಗ್ಗಿ ಹೋಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಮೂರನೆಯದಾಗಿ ಗಾಜಿನ ಬಳೆಗಳಾಗಿರಲಿ, ಚಿನ್ನದ ಬಳೆಗಳಾಗಿರಲಿ, ನಿಮ್ಮ ಬಳೆಗಳನ್ನು, ನೀವು ತೊಟ್ಟಂಥ ಬಳೆಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರ್ದು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಕೆಲವೊಮ್ಮೆ ಚಿನ್ನದ ಬಳೆಯನ್ನು ಕೊಟ್ಬಿಡ್ತೀವಿ, ಹಾಕ್ಕೊಳ್ಳಿ ಅವರು ಒಂದೆರಡು ದಿನ, ಅವರು ಒಂದು ಫಂಕ್ಷನ್ ಇರುತ್ತೆ, ಸೊಸೆ ಅತ್ತೆ ತೆಗೆದು ಸೊಸೆ ಕೈಗೆ ಹಾಕ್ಬಿಡ್ತಾಳೆ, ಅಥವಾ ನೀವು ತೊಟ್ಟಿರುವಂಥದ್ದನ್ನ ನಿಮ್ಮ ಅಕ್ಕ ತಂಗಿಯವರಿಗೆ ಕೊಟ್ಟು ಕೊಟ್ಬಿಡ್ತೀರಾ. ಗಾಜಿನ ಬಳೆ ಆಗಲಿ ಅಥವಾ ಚಿನ್ನದ ಬಳೆ ಆಗಲಿ, ಚಿನ್ನದ ಬಳೆ ಲಕ್ಷ್ಮೀ ಪ್ರಿಯೆ, ಚಿನ್ನದ ಬಳೆಯನ್ನು ತೊಟ್ಟರೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾರೆ. ಗಾಜಿನ ಬಳೆ ಲಕ್ಷ್ಮಿ ಪ್ರಿಯವಾದಂಥದ್ದು. ಇಂತಹ ಚಿನ್ನದ ಬಳೆ ಆಗಲಿ ಗಾಜಿನ ಬಳೆ ಆಗಲಿ ನೀವು ನಿಮ್ಮ ಕೈಯಿಂದ ಬಿಚ್ಚಿ ಬೇರೆಯವರ ಕೈಗೆ ತೊಡಿಸೋದಾಗ್ಲಿ ಅಥವಾ ಕೊಡೋದಾಗ್ಲಿ ಮಾಡಿದ್ರಿ ಅಂದರೆ ಲಕ್ಷ್ಮಿ ಕಟಾಕ್ಷ ತಗ್ಗಿ ಹೋಗುತ್ತೆ. ನಿಮ್ಮ ಬಳೆಗಳನ್ನು ನೀವೇ ಧರಿಸ್ಬೇಕು, ಬೇರೆಯವರಿಗೆ ಕೊಡುವಂತಿಲ್ಲ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ತಪ್ಪನ್ನು ನೀವು ಕೂಡ ಮಾಡಬೇಡಿ. ಇನ್ನು ಮೂರನೆಯದು ಅಂತಂದರೆ, ನಾಲ್ಕನೆಯದು ಅಂದರೆ ಕಣ್ಣಿಗೆ ಹಚ್ಚಿಕೊಳ್ಳುವಂತಹ ಕಾಡಿಗೆ. ಕಣ್ಣಿಗೆ ನಾವು ಕಾಡಿಗೆಯನ್ನು ಹಚ್ಚಿದ್ರೆ ಲಕ್ಷ್ಮಿ ಕಟಾಕ್ಷ ದೊರೆಯುತ್ತೆ, ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಈ ಕಣ್ಣಿಗೆ ಹಚ್ಚಿರುವಂತಹ ಕಾಡಿಗೆ ಏನಿರುತ್ತೆ ಅದನ್ನು ಬೇರೆಯವರಿಗೆ ಕೊಡಬಾರ್ದು. ಪೂಜೆ ಪುನಸ್ಕಾರಗಳ ಸಂದರ್ಭದಲ್ಲಿ ಅವರಿಗೆ ಹೆಣ್ಣು ಮಕ್ಕಳಿಗೆ ಕಾಡಿಗೆಯನ್ನು ಹಚ್ಚಿ ಪೂಜೆ, ಮುತ್ತೈದೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಶಾಸ್ತ್ರವಿರುತ್ತೆ. ಆವಾಗ ನೀವು ಉಪಯೋಗಿಸಿದಂಥ ಕಾಡಿಗೆಯನ್ನೇ ತಂದು ಅವರ ಕಣ್ಣಿಗೆ ನೀವು ಕಾಡಿಗೆಯನ್ನು ಹಚ್ಚೋದು ಶಾಸ್ತ್ರ ಪ್ರಕಾರವಾಗಿ ಅದು ಕೂಡ ತಪ್ಪಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕಣ್ಣಿಗೆ ಹಚ್ಚಿಕೊಳ್ಳುವಂಥ ಕಾಡಿಗೆಯನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಬೇರೆಯವರಿಗೆ ಕೊಡಬಾರ್ದು ಅಂತಲೇ ಹೇಳಲಾಗುತ್ತೆ. ಈ ರೀತಿ ಒಂದು ಪೂಜಾ ಸಂದರ್ಭದಲ್ಲಿ ಬೇರೆ ಒಂದು ಕಾಡಿಗೆಯನ್ನು ತಂದಿಟ್ಕೊಂಡು ನೀವು ಅವರಿಗೆ ಹಚ್ಚಬೇಕು ಅಂತ ಹೇಳ್ತಾರೆ. ಇನ್ನು ಐದನೆಯದು ಕರಿಮಣಿ ಸರ. ಒಂದು ಕರಿಮಣಿ ಸರ ಏನಾದರೂ ನೀವು ಮಾಡಿಸ್ಕೊಂಡು ನಿಮ್ಮ ಕೊರಳಿಗೆ ಅದನ್ನು ಧರಿಸಿರ್ತೀರಾ. ಮಾಂಗಲ್ಯ ಇಲ್ಲದೆ ಒಂದು ಪೆಂಡೆಂಟ್ ಥರ ಕರಿಮಣಿ ಸರಗಳನ್ನು ಮಾಡ್ಸಾಕೊಳ್ಳುವಂಥದ್ದು ಸಹಜ ಈಗ. ಅಂತಹ ಕರಿಮಣಿ ಸರಗಳನ್ನು ನೀವು ತೊಟ್ಟು ನಿಮ್ಮ ಅಕ್ಕ ತಂಗಿಯರಿಗೆ ಹಾಕ್ಕೊಂಡು ನೋಡು ಅಂತ ಕೊಡೋದು, ಬೇರೆ ಯಾರಿಗೋ ಹಾಕ್ಕೊಂಡು ನೋಡು ಅಂತ ಕೊಡೋದು, ಅವರು ಅದನ್ನು ಹಾಕ್ಕೊಳ್ಳೋದು, ಅವರು ಅದು ಹಾಕ್ಕೊಂಡ ನಂತರ ಮತ್ತೆ ತೆಗೆದು ಅದನ್ನು ನೀವು ಹಾಕ್ಕೊಳ್ಳೋದು, ಈ ರೀತಿ ಮಾಡಿದರೂ ಕೂಡ ಲಕ್ಷ್ಮೀ ಕಟಾಕ್ಷ ತಗ್ಗಿ ಹೋಗುತ್ತೆ, ಶಾಪಕ್ಕೆ ಗುರಿ ಆಗ್ತೀವಿ ಅಂತ ಹೇಳಲಾಗುತ್ತೆ. ದಾಂಪತ್ಯದಲ್ಲಿ ಸಮಸ್ಯೆಗಳು ಬರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಿಮ್ಮ ಕರಿಮಣಿ ಸರವನ್ನ ಬೇರೆಯವರಿಗೆ ಯಾವ ಕಾರಣಕ್ಕೂ ಕೊಡಬಾರದು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗೆ ಇನ್ನೊಂದಷ್ಟು ವಸ್ತುಗಳನ್ನ ನಾವು ಕೊಡಬಾರ್ದು ಬೇರೆಯವರಿಗೆ ಅಂತ ಹೇಳ್ತಾರೆ. ಬೇರೆಯವರಿಗೆ ಉಚಿತವಾಗಿ ಧನಿಯಾ ಕಾಳುಗಳನ್ನ ಕೊಡಬಾರ್ದು. ಧನಿಯಾ ಕಾಳು ಏನಿರುತ್ತೆ ಅದನ್ನ ಉಚಿತವಾಗಿ ನಾವು ಯಾವ ಕಾರಣಕ್ಕೂ ಕೊಡಬಾರ್ದು. ನೀವು ಅವ್ರ ಹತ್ರ ಧನಿಯಾ ಕಾಳನ್ನ ಯಾರ ಹತ್ರನಾದ್ರು ತಗೋತಾ ಇದ್ದೀರಾ ಅಂದರೆ ನೀವು ಕೂಡ ಕಾಸು ಕೊಟ್ಟೇ ತಗೋಬೇಕು. ಬೇರೆಯವರಿಗೆ ಕೊಡ್ತಾ ಇದ್ದೀರಾ ಅಂದರೆ ಸ್ವಲ್ಪನಾದರೂ ಕಾಸನ್ನು ಇಸ್ಕೊಂಡೇ ಕೊಡಬೇಕಾಗತ್ತೆ. ಹಾಗೆ ಉಪ್ಪು, ಮೆಣಸಿನಕಾಯಿ, ಹುಣಿಸೆ ಹಣ್ಣು ಕೂಡ ಕೊಡಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ರೀತಿ ಕೊಡೋದ್ರಿಂದ, ಉಚಿತವಾಗಿ ಕೊಡೋದ್ರಿಂದ ಲಕ್ಷ್ಮೀ ಕಟಾಕ್ಷ ತಗ್ಗಿ ಹೋಗುತ್ತೆ, ಲಕ್ಷ್ಮಿ ಅನುಗ್ರಹವಿಲ್ಲದೆ ದಾರಿದ್ರ್ಯವನ್ನ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ದೀಪದ ಬತ್ತಿಗಳನ್ನ ಕೂಡ ಬೇರೆಯವರಿಗೆ ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಈ ಒಂದು ಉಪ್ಪು ಮತ್ತೆ ಮೆಣಸಿನಕಾಯಿ, ಹುಣಸೆ ಹಣ್ಣು ಇದನ್ನ ಬೇರೆಯವರ ಕೈಗೆ ನಾವು ನೇರವಾಗಿ ಕೊಡುವ ಹಾಗಿಲ್ಲ. ಬೇರೆಯವರ ಕೈಗೆ ನಾವು ಹುಣಸೆ ಹಣ್ಣಾಗ್ಲಿ ಮೆಣಸಿನಕಾಯಿನಾಗ್ಲಿ ಕೊಟ್ರೆ ನಮಗೆ ದಟ್ಟ ದಾರಿದ್ರ್ಯ ಬಂದು ನೆಲೆಯೂರುತ್ತೆ, ನಿಮ್ಮ ಕುಟುಂಬದಲ್ಲಿ ಏಳಿಗೆ ಆಗೋಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇವನ್ನ ಯಾವುದೇ ಕಾರಣಕ್ಕೂ ಕೈ ಕೊಡು ಕೈಗೆ ಕೊಡಬೇಡಿ. ಅವ್ರಿಗೆ ನೀವೇನಾದರೂ ಕೊಡ್ತಾ ಇದ್ದೀವಿ ಅಂತಂದರೆ, ಬೇರೆಯವ್ರಿಗೆ ಕೊಡ್ತಾ ಇದ್ದೀವಿ ಅಂದರೆ ಅಲ್ಲಿ ಒಂದು ಕಡೆ ಇಟ್ಟುಬಿಡಿ, ತೆಗೆದುಕೊಳ್ಳಿ ಅಂತ ಹೇಳಿ. ನೀವೇ ನಿಮ್ಮ ಕೈಯಾರೆ ಕೊಡೋದಕ್ಕೆ ಹೋಗಬೇಡಿ. ಇದು ಶಾಸ್ತ್ರ. ಅದರಲ್ಲಿ ಮುಖ್ಯವಾಗಿ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದಷ್ಟು ಪದಾರ್ಥಗಳನ್ನು ನೀವು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಅದರಲ್ಲೂ ಸೂರ್ಯಾಸ್ತದ ನಂತರ ಈ ವಸ್ತುಗಳನ್ನು ನಿಮ್ಮ ಮನೆಯಿಂದ ನೀವು ಯಾರಿಗಾದ್ರೂ ಕೊಟ್ರಿ ಅಂದರೆ ತುಂಬಾ ಕಷ್ಟಗಳನ್ನು ಅನುಭವಿಸ್ತೀರ. ಸೂರ್ಯಾಸ್ತದ ನಂತರ ಮೊಸರನ್ನ ಕೂಡ ನೀವು ಯಾರಿಗೂ ಕೊಡಬಾರ್ದು ಅಂತ ಹೇಳ್ತಾರೆ. ಕೊಟ್ರು ಅದನ್ನು ನೀವು ಕಾಸನ್ನು ಇಸ್ಕೊಂಡು ನೀವು ವ್ಯಾಪಾರ ದೃಷ್ಟಿಯಿಂದ ಕೊಡಬೇಕು ಹೊರತು ಉಚಿತವಾಗಿ ಆಗಲಿ ಸಾಲವಾಗಿ ಆಗಲಿ ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನು ನಿಮ್ಮ ಮನೆಯಿಂದ ಕೊಡಬೇಡಿ. ಅದರಲ್ಲೂ ಮುಖ್ಯವಾಗಿ ಸಾಯಂಕಾಲ ಸಂದರ್ಭದಲ್ಲಿ ನೀವು ಕೊಡಬಾರ್ದು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದಷ್ಟು ವಸ್ತುಗಳನ್ನು ಕೊಡಬೇಡಿ. ಹಾಗೆಯೇ ಮುಖ್ಯವಾಗಿ ನಾನು ತಿಳಿಸ್ಕೊಟ್ಟಂಗೆ ಹೂವನ್ನಾಗಲಿ, ಹಾಗೆ ಕರಿಮಣಿ ಸರ ಆಗಲಿ, ಬಳೆಗಳಾಗಲಿ, ಹಾಗೆ ಕುಂಕುಮವನ್ನಾಗಲಿ, ಹಾಗೆ ಕಾಡಿಗೆ, ಕಣ್ಣಿನ ಕಾಡಿಗೆ, ಇಷ್ಟು ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇಡಿ ಇರಿ. ಯಾಕಂದರೆ ಇವು ದಾಂಪತ್ಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂಥ ದೋಷಗಳು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಇಂತಹ ದೋಷಕ್ಕೆ ಯಾವುದೇ ಕಾರಣಕ್ಕೂ ಯಾರು ಗುರಿ ಆಗಬಾರ್ದು ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖಿಸಿದ್ದಾರೆ ಸ್ನೇಹಿತರೆ. ಇದು ಇದು ಇದುವರೆಗೂ ಏನಾದರೂ ಈ ಥರ ತಪ್ಪುಗಳನ್ನು ನೀವೇನಾದರೂ ಮಾಡಿದರೆ ಮುಂದೆ ಯಾವತ್ತೂ ಕೂಡ ಇಂತಹ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಇದು ಕೂಡ ನಿಮಗೆ ದಾರಿದ್ರ್ಯವನ್ನು ತಂದು ಕೊಡುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.